ನನ್ನು ಮುದ್ದಾಗಿ ಬೆಳೆಸಿ ಗಿಣಿಯಂತೆ ಜೋಪಾನ ಮಾಡಿ ಈ ಮನೆಗೆ ನಿನ್ನ ದಾರಿ ಎಳೆದು ಕೊಟ್ರೆ ಇದ್ದಕ್ಕಿದ್ದಾಗೆ ನನ್ನನ್ನು ಬಿಟ್ಟು ಸತ್ತು ಹೋದೆಲ್ಲೇ ಸಾವಿತ್ರಿ. ನನ್ನನ್ನು ಪರದೇಸಿಯಾಗಿ ಬಿಟ್ಟು ಹೋದೆ. ನಿನ್ ಬಿಟ್ಟು ನಾನು ಹೇಗೆ ಬದುಕ್ಲಿ ಸಾವಿತ್ರಿ, ಹೇಗೆ ಬದುಕ್ಲಿ?
ಅಮ್ಮ, ಸಮಾಧಾನ ತಂದ್ಕೊಳಮ್ಮ, ಸಮಾಧಾನ ತಂದ್ಕೋ. ಸಾವು ಯಾರಿಗ್ ಬಿಟ್ಟೈತಿ? ಮನುಷ್ಯರಾಗಿ ಭೂಮಿ ಬಂದ್ಮೇಲೆ ಎಲ್ಲರೂ ಒಂದನ್ನ ಸತ್ತು ಹೋಗುವುದಮ್ಮ, ಸತ್ತು ಹೋಗುವುದೇ.
ಹೌದಪ್ಪ ಪ್ರಸಾದ್, ಹೌದು. ಸಮಾಧಾನ ತಂದ್ಕೋ ಅಂತ ನನಗೆ ನೀ ಹೇಳೋದು ಸ್ವಾಭಾವಿಕವಾಗಿದೆ ಕಣೋ. ಯಾಕೆಂದ್ರೆ ಸಾವಿತ್ರಿ ನಿನ್ನ ಒಡ ಹುಟ್ಟಿದ ತಂಗಿಯಾಗಿ ಹುಟ್ಟಿದ್ರೆ ಅದ್ರ ಕಷ್ಟ ಏನು ಅಂತ ನಿನಗೆ ಗೊತ್ತಾಗ್ತಿತ್ತು ಕಣೋ. 3 ದಿನದಿಂದ ನನ್ನ ಮಗಳಿಗೆ ಊಟ ಹಾಕಿದೆ, ಕಾಯಿಲೆಯಿಂದ ಬಿದ್ದ ನನ್ನ ಮಗಳನ್ನು ಆಸ್ಪತ್ರೆಗೆ ತೋರಿಸದೆ ಸಾಯಿ ಹೋದ್ರು ಈ ಪಾಪಿಗಳ ಮಕ್ಕಳು.
ತಂಗಿ ತಂಗಿ, ಏನು ಅಂತ ಮಾತಾಡ್ತೀಯಮ್ಮ ಈ ಮನೆಯಲ್ಲಿ? ನಿನಗೆ ಯಾರು ಹೊರತು ಇದ್ದಾರಂತೆ? ವಿಷ ತಗೊಂಡು ನಾನು ಸತ್ತು ಹೋದರೆ ಏನು ಮಾಡಲಮ್ಮ?
ಏಯ್, ನನ್ನ ಮಗಳು ಯಾಕೋ ವಿಷ ತಗೊಂಡು ಸಾಯ್ತಾಳೆ? ನಿನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡಿದ್ರೆ ಬರೋ ಹೆಣ್ಣು ಕೈ ತುಂಬ ವರದಕ್ಷಿಣೆ ತರ್ತಾಳ ಅನ್ನೋ ಆಸೆಯಿಂದ ನನ್ನ ಮಗಳಿಗೆ ವಿಷ ಹಾಕಿ ಸಾಯಿಸಿದ್ದೀರಾ ನೀವು. ಅದು ಅಲ್ಲದೆ ಜೋಳ ಕೈಯು ನೆಪ ಮಾಡ್ಕೊಂಡು ಮಗನನ್ನು ತೋಟಕ್ಕೆ ಕರ್ಕೊಂಡು ಹೋಗಿ ತನ್ನ ಸಾವಿಗೆ ತಾನೇ ಕಾರಣ ಆದಳು ಅಂತ ಬರೀ ಹೇಳ್ತೇನೆ.
ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕು ಅತ್ತೆಮ್ಮ. ಸತ್ಯ ಸಂಗತಿ ಏನು ಅಂತ ಗೊತ್ತಾಗದೆ ಸುಮ್ನೆ ನಮ್ಮ ಅಪ್ಪ ಅಣ್ಣನ ಮೇಲೆ ಈ ರೀತಿ ಕೆಟ್ಟ ಅಪವಾದ ಹೊರಿಸೋದು ನನಗೇನು ಒಂಚೂರು ಸರಿ ಕಾಣ್ತಾ ಇಲ್ಲ.
ಹೌದಮ್ಮ, ನಿನಗೆ ಹೇಗೆ ಸರಿ ಕಾಣಿಸುತ್ತೆ? ಸತ್ತೋಳು ನನ್ನ ಮಗಳಲ್ವಾ? ನನ್ನ ಹೊಟ್ಟೆ ಉರಿಯುತ್ತೆ, ನಾನು ಚೇಳಾಡುತ್ತೇನೆ ಕಣೆ. ಇಂಥ ದರಿದ್ರ ಮನೆಗೆ ಗಿಣಿ ಹಂಗೆ ಸಾಕಿದ ಮಗಳನ್ನು ಕೊಟ್ಟು ಕಣ್ಣೀರ್ ಹಾಕ್ತಾ ಇರೋಳು ನಾನು. ಇಂಥ ಮನೆಗೆ ನಿನ್ನ ಮಗಳನ್ನು ಕೊಟ್ಟು ಎರಡು ಕೈಯಿಂದ ಊಟ ಮಾಡ್ತಾ ಕೂತ್ಕೋಬೇಕಂತ ಕನಸು ಕಾಣ್ತಾ ಕೂತವಳು ನೀನು ಕಣೆ. ನಿನಗೆ ಹೇಗೆ ಸರಿ ಕಾಣುತ್ತೆ ನಿನ್ನ ತವರು ಮನೆ ಮಾಡಿದವರು ಆಟ? ಸಾವಿತ್ರಿ, ಈ ಕಟುಕನ ಕೈಯಲ್ಲಿ ವಿಚಿತ್ರವಾಗಿ ಸಾಯ್ಬೇಕು ಅಂತ ದೇವ್ರ ಹತ್ರ ನೀನು ಬರ್ಸ್ಕೊಂಡ್ ಬಂದಿದ್ದೇನೆ ಕಣೆ, ಬರ್ಸ್ಕೊಂಡ್ ಬಂದಿದ್ದೀಯ. ತಮ್ಮ ಧರ್ಮರಾಜ, ಈಗ ಬಂದೇನೋ? ಬಾ, ನಿನ್ನ ಸೊಸೆ ಹೇಗೆ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾ ಇದ್ದಾಳೆ ಕಣ್ತುಂಬ ನೋಡು ಕಣೋ, ನೋಡು.
ಆಗಿದ್ದು ಆಗೋಯ್ತು, ಸಮಾಧಾನ ತೆಗೆದುಕೊಳ್ಳಿ ಅಕ್ಕ. ಈ ರೀತಿ ಅಳುತ್ತಾ ಕುಂತರೆ ನಿನ್ನ ಮಗಳೇನು ವಾಪಸ್ಸು ಬರ್ತಾಳೇನು? ಈ ಮನೆಯಲ್ಲಿ ಅವಳಿಗೆ ಏನು ಕಡಿಮೆ ಇತ್ತು? ಯಾರೇನು ಮಾಡಿದರು? ಉಣ್ಣುವ ದೈವ ಆಕೆಗಿಲ್ಲ. ಅಣ್ಣ, ಈಗ ಮುಂದೆ ಯೋಚನೆ ಮಾಡುದು.
ಮುಂದೆ ಏನು ಯೋಚನೆ ಮಾಡುದಂತ ನನಗ ತಿಳಿತೇ ಇಲ್ಲೋ ಧರ್ಮರಾಜ.
ಅಣ್ಣ, ತಕ್ಷಣ ಏನಾದರೂ ಒಂದು ನಿರ್ಧಾರ ತೆಗೆದುಕೊಳ್ಳಲೇಬೇಕು. ನಿಂತು ಯೋಚನೆ ಮಾಡುವಷ್ಟು ಸಮಯವಿಲ್ಲ.
ನಿನಗೇನು ಅನಿಸಿಕೊಳ್ಳತೈತಪ್ಪ ಧರ್ಮರಾಜ್?
ಸಾವಿತ್ರಿ ಹೊಟ್ಟೆ ಇನ್ನೊಂದ ಬರ್ತಾಳಂತ, ರೋಗವಾಸಿ ಆಗದೆ ಸತ್ತು ಹೋದಳಂತ. ಊರ ಜನರ ವಿಷಯನ ತಿಳಿಸಿ ಶಿವ ಮುಚ್ಚಾಕೋದೇ ಒಳ್ಳೇದಂತ ಅನಿಸ್ತದೆ ಅಣ್ಣ.
ಅಲ್ಲ ಧರ್ಮರಾಜ, ಅದು
ನೋಡೋಣ ಅದು ಅಂತೇಳಿ ಶವ ಮನೆಯಲ್ಲಿ ಇಟ್ಟುಕೊಂಡು ಲೇಟ್ ಮಾಡಿದಷ್ಟು ಅಪ್ಪ ಹೆಚ್ಚಿಗೆ ತೊಂದರೆ ತೆಗೆದುಕೊಂಡಂಗಾಗ್ತೈತಿ. ಶವ ಮುಚ್ಚಾಕೋದೇ ನಮಗೆ ಉಳಿದಿರುವ ದಾರಿ.
ಅಲ್ಲ ಧರ್ಮರಾಜ, ಶವ ಏನು ಮುಚ್ಚಿ ಹಾಕಿ ಕೈ ತೊಳ್ಕೋಬಹುದು ಧರ್ಮರಾಜ? ಊರಲ್ಲೇ ನಮಗೆ ಆಗದೆ ಇರೋರು ಈ ವಿಷಯ ಪೊಲಿಟಿಷನ್ಗೆ ತಿಳಿಸಿದ್ದೇವಾದರೆ ತುಂಬದ ಕಷ್ಟದಲ್ಲೇ ಸಿಕ್ಕಿ ಬೀಳುತ್ತೇವೆ. ಈ ಶವ ಇಟ್ಟೇ ಇರಲಿ, ನಾವೇ ಸತ ಹೋಗಿ ಈ ವಿಷಯ ಪೊಲಿಟಿಷನ್ಗೆ ತಿಳಿಸಿದಲ್ಲಪ್ಪ ಧರ್ಮರಾಜ.
ಏನಣ್ಣ ನೀನು ಮಾತನಾಡೋದು? ಪೊಲೀಸ್ ಸ್ಟೇಷನ್ ಮುಂದೆ ಹೋಗಬಾರದು, ಸಾಲಗಾರರ ಹಿಂದೆ ಹೋಗಬಾರದು ಅನ್ನೋ ವಿಷಯ ಗೊತ್ತಿಲ್ಲ ಅಂತ ಕಾಣಿಸ್ತೈತಿ. ಶವ ಈ ರೀತಿ ಮನೆಯಲ್ಲಿ ಇಟ್ಟುಕೊಂಡು ಪೊಲೀಸರಿಗೆ ತಿಳಿಸಿದರೆ ಅದು ಇದು ಅಂತವರು ತಲೆ ತಿಂದು ನಮ್ಮನ್ನು ಈ ಶವ ಜೊತೆಲಿ ಸ್ಮಶಾನಕ್ಕೆ ಕಳಿಸಿಬಿಡ್ತಾರೆ. ಶವ ಮುಚ್ಚಿ ಹಾಕಿದ್ರೆ ಮುಂದೆ ಅಂತದೇನಾದ್ರೆ ಬಂದರೆ ನಾನು ನೋಡಿಕೊಳ್ತೇನೆ, ನೀನ್ ಏಕೆ ಭಯ ಬೀಳ್ತೀಯ ಅಣ್ಣ?
ಈ ಮಾನಗೇಡಿ ನೀಚರಂಡಿ ವಿಷ ಕುಡಿದು ಸತ್ತು ನಮ್ಮನ್ನ ಎಂತ ಎರಡಕ್ಕೆ ಹಾಕ್ಬಿಟ್ಲು ಚಿಕ್ಕಪ್ಪ, ನಮ್ಮನ್ನ ಎಂತ ಎರಡಕ್ಕೆ ಹಾಕ್ಬಿಟ್ಲು.
ಯಾರಿಗೆ ಮಾತಾಡ್ತಾ ಇದೀವೋ ಮಾನಗೇಡಿ ಅಂತ? ಅವಳು ಯಾಕೆ ವಿಷ ಕುಡಿತಾಳೆ? ನೀವಾಗ್ಲಿ ವಿಷ ಕುಡಿಸಿ ನನ್ನ ಮಗಳನ್ನು ಸಾಯಿಸಿದ್ದೀರಾ. ಮಾಡಿಕೊಂಡ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಂಡೆ ಹೋದ್ರೆ ನಿನಗೆ ಯಾಕೆ ಬೇಕಾಗಿತ್ತು ಮದುವೆ ಅನ್ನೋ ಪಟ್ಟ? ಇದನ್ನೆಲ್ಲ ಬಿಟ್ಟು ನನ್ನ ಮಗಳಿಗೆ ವಿಷ ಹಾಕಿ ಸಾಯಿಸಿ ಈಗ ಅವಳೇ ಆತ್ಮಹತ್ಯೆ ಮಾಡಿಕೊಂಡಿದ್ದ ಅಂತ ಹೇಳಿದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ನನ್ನ ಮಗಳು ಹೇಗೆ ನರಳಿ ನರಳಿ ಸತ್ತಿದ್ದಾಳೋ ಅದೇ ರೀತಿ ನೀವೆಲ್ಲರೂ ಒಂದೊಂದು ಕ್ಷಣ ನರಳಿ ನರಳಿ ಹಾಗೂ ಮಾಡದೆ ಮಾಡ್ತೀನಿ.
ಧರ್ಮರಾಜ, ನೋಡೋ ಇವಳ ಮಾತಾಡುವ ರೀತಿ. ಇವಳು ಅಂದುಕೊಂಡಂತೆ ನಿಜವಾದರೆ ಒಬ್ಬರ ಮುಂದಾದರ ಬಾಯಿ ಬಿಚ್ಚಿ ಹೇಳುತ್ತದಳೋ ಇವಳ ವಿಷಯ.
ನನ್ನ ಮಗಳಿಗೆ ವಿಷ ಕೊಟ್ಟು ಈ ವಿಷಯವನ್ನು ಯಾರ ಮುಂದಾದ್ರೆ ಹೇಳಿದ್ರೆ ನಿನ್ನ ನಾಲಿಗೆಯಲ್ಲಿ ಕತ್ತರಿಸ್ತೆ ಅಂತ ಬೆದರಿಕೆ ಹಾಕಿ ಸಾಯಿಸಿದ್ರ ನನ್ನ ಮಗಳನ್ನು ನೀವು.
ನಮ್ಮಪ್ಪ ಅಣ್ಣನ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಮಾನಕ್ಕಾಗಿ ಪ್ರಾಣ ಕೊಡೋದಕ್ಕೂ ಸಿದ್ಧರಿರುವ ಈ ಮನೆತನದ ಮರ್ಯಾದೆಯನ್ನ ಹಾಳು ಮಾಡ್ಬೇಕು ಅಂತ ಕೈ ತೊಳ್ಕೊಂಡು ನಿಂತಿದೀಯಾ?
ಮಾನವಂತರು? ಯಾರೇ ಮಾನವಂತರು? ಚಿನ್ನದ ತರ ಗಿಣಿ ತರ ಜೋಪಾನ ಮಾಡಿದವಳನ್ನು ಹೆಣವಾಗಿ ಮಲಗಿಸದ್ರಲ್ಲ, ಇವರೆಲ್ಲ ಮಾನವಂತರ. ಇವ್ರು ಅಷ್ಟೊಂದು ಮಾನವಂತರಾಗಿದ್ರೆ ಇಷ್ಟೊತ್ತಿನವರೆಗೂ ನಾನು ಥೂ ಅಂತ ಉಗಿದಿದ್ದೇನಲ್ಲ, ಆ ಮಾತನ್ನು ಕೇಳ್ಕೊಂಡು ಯಾವ್ದಾದ್ರು ಹಾಳ ಬಾವಿ.
ಕೆರೆಯಲ್ಲಿ ಬಿದ್ದು ಸಾಯ್ಬೇಕಾಗಿತ್ತು. ಇವರ ಜನ್ಮಕ್ಕೆಷ್ಟು ಬೆಂಕಿ ಹಾಕ.
ಚಿಕ್ಕಪ್ಪ, ಏ ಚಿಕ್ಕಪ್ಪ, ನೀವು ಇವಳಿಷ್ಟೆಲ್ಲ ಮಾತಾಡ್ತಾ ಇದ್ರು ಕೇಳ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ, ಅವಳಿಗೆ ನೀವಾದ್ರೂ ತಿಳಿಸಿ ಹೇಳ್ಬಾರ್ದಿತ್ತೆ.
ಹೋಗಲಿ ಬಿಡು ಕಾವೇರಿ, ಏನೋ ಮಗಳು ಸತ್ತು ಹೋದಂತ ಹೊಟ್ಟೆ ಉರಿದು ಮಾತನಾಡ್ತಾಳೆ, ನಾವೇ ಸ್ವಲ್ಪ ಸಮಾಧಾನ ತೆಗೆದುಕೊಂಡ್ರಾಯ್ತು.
ತಕ್ಷಣ ಏನಾದರೂ ಒಂದು ನಿರ್ಧಾರ ತಗೊಳ್ಳಿ ಚಿಕ್ಕಪ್ಪ, ಏಕೆ ಲೇಟ್ ಮಾಡಿವಿರಿ?
ಅದೇ ಮಲೇಶ, ನನ್ನ ನಿರ್ಧಾರನ ಹೇಳಿದಿನಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಬೇಡ, ಶಿವ ಮುಚ್ಚಾಕಿರಿತ್ತ.
ಈ ಶವ ಏನು ಮುಚ್ಚಿ ಹಾಕಿ ಕೈ ತೊಳ್ಕೋಬಹುದು ಧರ್ಮರಾಜ, ನಂತರ ಏನಾದರೂ ಹೆಚ್ಚು ಕಮ್ಮಿ ಆದರೆ?
ನೋಡೋಣ, ಮತ್ತೆ ಅದೇ ವಿಷಯ ಮಾತಾಡ್ತಾ ನಿಂತ್ಕೊಂಡು ಬಿಟ್ಟಿಯಲ್ಲ. ಮುಂದೆ ಹಂತದೇನಾದರೆ ಹೆಚ್ಚು ಕಮ್ಮಿ ಆದರೆ ನಾನು ಇದೀನಲ್ಲ, ನೀನು ಏಕೆ ಚಿಂತೆ ಮಾಡತ್ತೆ ಅಣ್ಣ? ಇನ್ಸ್ಪೆಕ್ಟ್ರು ನನಗೆ ತುಂಬಾ ಬೇಕಾದವರು. ಒಂದು 5 ಲಕ್ಷ ರೂಪಾಯಿ ಮಾತ್ರ ಕೈ ಬಿಡಷ್ಟು. ಶವ ಈ ರೀತಿ ಮನೆಯಲ್ಲಿ ಇಟ್ಟುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸ್ವತಃ ನಾವೇ ವಿಷಯ ತಿಳಿಸಿದ್ರ 5 ಲಕ್ಷ ಕಡಿಮೆ ಆದರೂ 10 ಲಕ್ಷ ಹಾಳು ಮಾಡಿಕೊಂಡರು. 5-6 ವರ್ಷ ಕಚೇರಿ ಕೋರ್ಟ್ ಅಂತ ತಿರುಗಾಡುದು ತಪ್ಪುದಿಲ್ಲ. ವಿಚಾರ ಮಾಡೋಣ, ಇದಕ್ಕಿಂತಲೂ ಹೆಚ್ಚಿಗೆ ನಾನೇನು ಹೇಳುವುದಿಲ್ಲ.
ಅಪ್ಪ, ಇನ್ನು ಏನು ಯೋಚನೆ ಮಾಡ್ತಾ ಇದೀಯಪ್ಪ? ಚಿಕ್ಕಪ್ಪ ಹೇಳುವ ಮಾತು ಸರಿ ಇದೆ. ಮನೆಯಲ್ಲಿ 2 ಲಕ್ಷ ರೂಪಾಯಿ ಇದೆಯಪ್ಪ, ತಂದು ಚಿಕ್ಕಪ್ಪನ ಕೈಯಲ್ಲಿ ಕೊಡಪ್ಪ. ಇನ್ನೂ ಒಂದು 3 ಲಕ್ಷ ರೂಪಾಯಿ ಇನ್ನೂ 2 ದಿನ ಬಿಟ್ಟು ಕೊಟ್ರಾಯ್ತು.
ಆಯ್ತಪ್ಪ, ತಂದು ಕೊಡ್ತೀನಿ.
ನೋಡು ಚಿಕ್ಕಪ್ಪ, ನಮ್ಮ ಮನೆ ಮರದಿ ನಿನ್ನ ಕೈಯಲ್ಲಿದೆ. ಈ ಕುತ್ತದಿಂದ ನಮ್ಮನ್ನು ಪಾರು ಮಾಡಿದರೆ ನಿನ್ನ
ಏನಂತ ಮಾತಾಡ್ತಿ ಮಲ್ಲೇಶ? ಇದು ನನಗೆ ಬೇರೆ ಮನೆ ಅಂತ ತಿಳಿದುಕೊಂಡಿಯಾ? ಸದಾಶಿವಣ್ಣನು ನನಗೆ ಒಂದಿನನು ಭೇದ ತೋರಿಸಿಲ್ಲ, ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡಿದ್ದಾನೆ. ನಾ ಮಾಡುವುದೇನೋ ದೊಡ್ಡ ಉಪಕಾರ ಅಲ್ಲ ಇದು.
ಆಯ್ತಪ್ಪ ಧರ್ಮರಾಜ, 2 ಲಕ್ಷ ತೆಗೆದುಕೋ. ಉಳಿದು ಬಾಕಿ ಹಣ ಭತ್ತದ ಮೂಟೆಗಳನ್ನು ಕಳಿಸಿಕೊಟ್ಟು ಒಂದು ವಾರದಲ್ಲಿ ಹೊಂದಿಸಿಕೊಡ್ತೀನಪ್ಪ.
ಆಯ್ತಣ್ಣ, ಸ್ಮಶಾನಕ್ಕೆ ಹೋಗಿ ಶಿವ ಮುಚ್ಚಿ ಹಾಕಿ ಇನ್ಸ್ಪೆಕ್ಟರ್ ಕೈಗೆ ಇದಿಷ್ಟು ಹಣ ಕೊಟ್ಟು ನಾನು ಸರಿಪಡಿಸುತ್ತೇನೆ.
ಆಯ್ತಪ್ಪ ಧರ್ಮರಾಜ್.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ.